ಗಾಡಿಗೆ ಬೆಂಕಿ ಹಾಕ್ತಾಯಿದ್ದೀವಿ ಅಂತ ಬಂದು ಹೇಳಿದ್ರು ಅವರ ವರ್ಕರ್ ಕಳಿಸಿ ಮಾತಾಡಿಸ್ತಾರೆ ಹೊರತು ಯಾವನು ಇಲ್ಲಿ ಮ್ಯಾನೇಜ್ಮೆಂಟಲ್ಲಿ ಇರೋನು ಮಾತಾಡೋದಕ್ಕೆ ರೆಡಿ ಇಲ್ಲ. ಹಾಗಾಗಿ ಗಾಡಿ ಸುಟ್ಟಾಕೋಣ ಅನ್ನೋ ಒಂದು ದೃಷ್ಟಿಯಿಂದ ಬೆಂಕಿ ಹಾಕಿದ್ದೀವಿ ಸರ್ ಅಷ್ಟೇ. ಇಂಥ ನನ್ನ ಮಕ್ಕಳ ಹತ್ರ ತಗೊಂಡು ಸರ್ವಿಸನ್ನು ಈ ಥರ ಮಾಡಿ ಸುಮ್ಮನೆ ಕಸ್ಟಮರ್ ತಗೊಂಡವ್ರಿಗೆ ತೊಂದರೆ ಆಗೋದು, ಕಿರಿಕಿರಿ ಆಗೋದು, ಮುಜುಗರ ಆಗೋದು ಬೇಡ ಅಂತ ಮುಖಾಂತರ ಹೇಳಿ ಜನಗಳಿಗೆ ಬುದ್ಧಿಲ್ಲ ಅಷ್ಟೇ. ಏನೋ ಒಂದು ಬುಲೆಟು ಶೋರೂಮ್ ಒಂದು ಒಳ್ಳೆ ಇದಿದೆ ಅನ್ನೋದಕ್ಕೋಸ್ಕರ ಬರ್ತೀವಲ್ಲ, ಅದಕ್ಕೆ ತಕ್ಕ ಪ್ರತಿಫಲ ಕೊಟ್ಟಿದ್ದಾರೆ. ಆ ಪ್ರತಿಫಲಕ್ಕೆ ಉತ್ತರ ಯಾವ ಥರ ಕೊಡಬೇಕು ಕೊಡೋಣ. ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳು ಏನೇನು ಬೇಕು ಪ್ರತಿಯೊಂದು ದಾಖಲಾತಿಗಳು ಕೊಟ್ಟಿದ್ದೀನಿ. ಕೊಟ್ಟರು ರೆಸ್ಪಾನ್ಸ್ ಇಲ್ದೇ ಈ ಒಂದು ಸ್ಥಿತಿಗೆ ತಂದಿಟ್ಟಿದ್ದಾರೆ. ಇವಾಗ ಉಡಾಫೆ ಉತ್ತರಗಳ ಜೊತೆಗೆ ನಮ್ಮ ಶೋರೂಮಿಂದ ಈ ಥರ ಘಟನೆ ನಡೀತಾ ಇತ್ತಂತ ಒಂದು ಸಣ್ಣ ಕಾಮನ್ ಸೆನ್ಸು ಸುಧಾ ಅವ್ರಿಗಿಲ್ಲ. ಯಾರು ಮ್ಯಾನೇಜ್ಮೆಂಟ್ ಅಂತ ವಹಿಸ್ಕೊಂಡಿದ್ದಾರೆ ಸಣ್ಣ ಕಾಮನ್ ಸೆನ್ಸ್ ಅವ್ರಿಗಿಲ್ಲ. ಅವ್ರಿಗೆ ಸಿಕ್ಕೇ ಸಿಗುತ್ತೆ. ಇಂಥ ನೆಗ್ಲೆಕ್ಟು, ಇಂಥ ಉಡಾಫೆ ಮಾಡ್ಕೊಂಡು ಏನು ಕುಳಿತಿದ್ದಾರೆ, ಇವ್ರಿಗೂ ಬುದ್ಧಿ ಕಲಿಸ್ಬೇಕು, ಕಲಿಸೋಣ. ಇವ್ರಿಗೇನು ಉತ್ತರ ಕೊಡಬೇಕು, ಯಾವ ಥರ ಆ ಉತ್ತರ ಕೊಡೋಣ ಅವ್ರಿಗೆ. ನಾವು ಬಂದಿರೋದು ಈ ಬ್ರಾಂಚಲ್ಲಿ, ಬೇರೆ ಬ್ರಾಂಚ್ ಕತೆ ಗೊತ್ತಿಲ್ಲ. ಈ ಬ್ರಾಂಚಲ್ಲಂತೂ ವಸ್ತು ಸರ್ವೀಸು ದೊಡ್ಡ ಉಡಾಫೆ, ಆನ್ಸರ್ ಇಲ್ಲ. ತುಂಬ ಬೇಸರ ಆಗಿ ಗಾಡಿಗೆ ಬೆಂಕಿ ಹಾಕ್ಬೇಕಂತಂದ್ಬಿಟ್ಟು ಬೆಂಕಿ ಹಾಕಿದ್ವಿ. ಸುಮಾರು 1.5 ವರ್ಷದಿಂದ ಹಿಂದೆ ನಮ್ಮ ಭಾವ ಗಾಡಿ ತೊಗೊಂಡೋಗ್ಬೇಕಾದ್ರೆ ನಾಯಿ ಅಡ್ಡ ಬಂತು ಅಂತಂದ್ಬಿಟ್ಟು ಆಕ್ಸಿಡೆಂಟಾಗಿ ಸ್ವಲ್ಪ ಗಾಡಿಗೆ ಇದಾಗಿತ್ತು, ಪ್ರಾಬ್ಲಮ್ ಆಗಿತ್ತು. ಬಿಟ್ಟಾಗಿಂದನೂ ಇನ್ಸೂರೆನ್ಸ್ ಏನೋ ಪ್ರಾಬ್ಲಮ್ಮು ಅದು ಕ್ಲಿಯರ್, ಅದು ಏನೇನು ಅಪ್ಡೇಟ್ ಕೊಡಬೇಕು, ಏನೇನು ಡಾಕ್ಯುಮೆಂಟ್ ಕೊಡಬೇಕು ಎಲ್ಲ ಕೊಟ್ಟು ಎಲ್ಲ ಮಾಡಿದ್ವಿ. ಮಾಡಿ ಕಡಿಮೆ ಅಂತಂದ್ರೂ ತುಂಬ ಬಾರಿ ಬಂದು ಫಾಲೋಅಪ್ ಮಾಡಿದ್ದೀವಿ. ಆದರೆ ಈ ಶೋರೂಮ್ ಅವ್ರದ್ದು ನೆಗ್ಲೆನ್ಸಿ ರೆಸ್ಪಾನ್ಸಿಬಲ್ ಇರಲಿಲ್ಲ. ಹಾಗಾಗಿ ಎಷ್ಟು ಸಾರಿ ಕೇಳೋದಂತ ಕೇಳಿ ಕೇಳಿ ಕೊನೆಗೂ ಒಬ್ಬ ಶೋರೂಮನು ಗಾಡಿಗೆ ಬೆಂಕಿ ಹಾಕ್ತಾಯಿದ್ದೀವಿ ಅಂತ ಬಂದು ಹೇಳಿದ್ರು ಅವರ ವರ್ಕರ್ ಕಳಿಸಿ ಮಾತಾಡಿಸ್ತಾರೆ ಹೊರತು ಯಾವನು ಇಲ್ಲಿ ಮ್ಯಾನೇಜ್ಮೆಂಟಲ್ಲಿ ಇರೋನು ಮಾತಾಡೋದಕ್ಕೆ ರೆಡಿ ಇಲ್ಲ. ಹಾಗಾಗಿ ಗಾಡಿ ಸುಟ್ಟಾಕೋಣ ಅನ್ನೋ ಒಂದು ದೃಷ್ಟಿಯಿಂದ ಬೆಂಕಿ ಹಾಕಿದ್ದೀವಿ ಸರ್ ಅಷ್ಟೇ. ಈಗ ಇನ್ನೂ ಅದು ಪೆಟ್ರೋಲ್ ಕಡಿಮೆ ಆಯಿತು, ಬೆಂಕಿ ಉರಿತಾಯಿತ್ತು. ಸ್ಟೇಷನಿಂದ ಈಗ ನಮ್ಮ ಮದನ್ ಸಬ್ ಇನ್ಸ್ಪೆಕ್ಟರ್ ಅವರು ಕಾಲ್ ಮಾಡಿದ್ರು, ದಯವಿಟ್ಟು ಸರ್ ಮತ್ತೆ ಅದನ್ನು ಬೆಂಕಿ ಹಾಕೋಕೆ ಹೋಗ್ಬೇಡಿ, ದಯವಿಟ್ಟು ಇಲ್ಲಿ ಬನ್ನಿ, ನಾನು ಮಾತಾಡ್ತೀನಿ, ನೀವು ಅದು ಮುಂದುವರಿಯೋಕೆ ಹೋಗ್ಬೇಡಿ ಅಂತ ಇದು ಮಾಡೋದಕ್ಕೋಸ್ಕರ ನಾನು ಮತ್ತೆ ಅದನ್ನು ಬೆಂಕಿ ಹಾಕೋದು ಬೇಡ ಅಂತ ಸ್ಟಾಪ್ ಮಾಡಿದ್ದೀನಿ. ನಿಮಗೆ ಅದ್ರದ್ದು ಏನು ವಿಚಾರ ಆಗಿದೆ ಅನ್ನೋದ್ರ ಬಗ್ಗೆ ಹೇಳಿಕೆ ಕೊಡ್ತಾಯಿದ್ದೀನಿ. ಫಾಲೋಪಲ್ಲಿ ಇದ್ವಿ. ಇನ್ಸೂರೆನ್ಸ್ ಡಾಕ್ಯುಮೆಂಟಲ್ಲಿ ಇದ್ದಾಗ ನಮ್ಮ ಭಾವ ಬಂದರು, ಅವರು DL ಕೊಟ್ಟರು. ನನ್ನ ವೈಫ್ ನೇಮಲ್ಲಿ ಗಾಡಿ ಇದೆ, ಅವಳು ಬಂದು ಏನೋ ಸಿಗ್ನೇಚರ್ ಏನೋ ಮಾಡಬೇಕು ಇನ್ಸೂರೆನ್ಸ್ ಕ್ಲೈಮ್ ಅಂದ್ರೆ ಕೊಟ್ಟಾಯಿತು, ಇನ್ಸೂರೆನ್ಸ್ ಕಾಪಿ ಕೊಟ್ಟಾಯಿತು. ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳು ಏನೇನು ಬೇಕು ಪ್ರತಿಯೊಂದು ದಾಖಲಾತಿಗಳು ಕೊಟ್ಟಿದ್ದೀನಿ. ಕೊಟ್ಟರು ರೆಸ್ಪಾನ್ಸ್ ಇಲ್ದೇ ಈ ಒಂದು ಸ್ಥಿತಿಗೆ ತಂದಿಟ್ಟಿದ್ದಾರೆ. ಇವಾಗ ಉಡಾಫೆನೇ ಇವ್ರಿಗೆ ಉಡಾಫೆನೇ. ಉಡಾಫೆ ಉತ್ತರಗಳ ಜೊತೆಗೆ ನಮ್ಮ ಶೋರೂಮಿಂದ ಈ ಥರ ಘಟನೆ ನಡೀತಾ ಇತ್ತಂತ ಒಂದು ಸಣ್ಣ ಕಾಮನ್ ಸೆನ್ಸು ಸುಧಾ ಅವ್ರಿಗಿಲ್ಲ. ಯಾರು ಮ್ಯಾನೇಜ್ಮೆಂಟ್ ಅಂತ ವಹಿಸ್ಕೊಂಡಿದ್ದಾರೆ ಸಣ್ಣ ಕಾಮನ್ ಸೆನ್ಸ್ ಅವ್ರಿಗಿಲ್ಲ ಅವ್ರಿಗೆ. ಇದು ಆಂದೋಲನ ಸರ್ಕಲ್ ಮೇಲೆ ಏನಪ್ಪ ಕುವೆಂಪು ನಗರ ಬುಲೆಟ್ ಶೋರೂಮು.
ಕುವೆಂಪು ನಗರ ಏರಿಯಾ ಇದು. ಅಲ್ಲ, ಅದು ಮುಂದಕ್ಕೆ ನೋಡೋಣ. ಈಗ ಇನ್ಸ್ಪೆಕ್ಟ್ರು ಈಗ ಕಾಲ್ ಮಾಡಿರೋದ್ರಿಂದ ಸೊ ಅವ್ರ ಮಾತನ್ನು ಧಿಕ್ಕರಿಸಿ ನಾನು ಮುಂದುವರಿಯೋದು ಬೇಡ ಅಂತ ಅನ್ನೋದಕ್ಕೋಸ್ಕರ ಇಷ್ಟಕ್ಕೆ ಈಗ ಸ್ಟಾಪ್ ಮಾಡಿದ್ದೀನಿ. ಸೊ ಅವ್ರು ಏನು ಹೇಳ್ತಾರೆ ಅದ್ರ ಮೇಲೆ ಯಾವ ಥರ ಮುಂದುವರಿಬೇಕು ಮುಂದುವರಿತೀನಿ. ಸಿಕ್ಕೇ ಸಿಗುತ್ತೆ. ಇಂಥ ನೆಗ್ಲೆಕ್ಟು, ಇಂಥ ಉಡಾಫೆ ಮಾಡ್ಕೊಂಡು ಏನು ಕುಳಿತಿದ್ದಾರೆ, ಇವ್ರಿಗೂ ಬುದ್ಧಿ ಕಲಿಸ್ಬೇಕು, ಕಲಿಸೋಣ. ಇವ್ರಿಗೇನು ಉತ್ತರ ಕೊಡಬೇಕು, ಯಾವ ಥರ ಆ ಉತ್ತರ ಕೊಡೋಣ. ಅವ್ರಿಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಎಷ್ಟಿದೆ. ಈಗ ನಮ್ಮದೇ ಒಂದೂವರೆ ವರ್ಷದಿಂದ ಫಾಲೋಅಪ್ ಮಾಡಿ ಅಂತಂದ್ರೆ ಈಗ ಬೇರೆಯವ್ರಿಗೆ ಇನ್ಯಾವ ಥರ ರೆಸ್ಪಾನ್ಸಿಬಲ್ ಮಾಡ್ತಾರೆ ಇವರು? ಸಾಧ್ಯನೇ ಇವರು ಇವರಿಂದ ಇದು ಮಾಡಲಿಕ್ಕೆ? ಜನಗಳಿಗೆ ಬುದ್ಧಿಲ್ಲ ಅಷ್ಟೇ. ಏನೋ ಒಂದು ಬುಲೆಟು ಶೋರೂಮ್ ಒಂದು ಒಳ್ಳೆ ಇದಿದೆ ಅನ್ನೋದಕ್ಕೋಸ್ಕರ ಬರ್ತೀವಲ್ಲ, ಅದಕ್ಕೆ ತಕ್ಕ ಪ್ರತಿಫಲ ಕೊಟ್ಟಿದ್ದಾರೆ. ಆ ಪ್ರತಿಫಲಕ್ಕೆ ಉತ್ತರ ಯಾವ ಥರ ಕೊಡಬೇಕು ಕೊಡೋಣ. ಇಂಥ ನನ್ನ ಮಕ್ಕಳ ಹತ್ರ ತಗೊಂಡು ಸರ್ವಿಸನ್ನು ಈ ಥರ ಮಾಡಿ ಸುಮ್ಮನೆ ಕಸ್ಟಮರ್ ತಗೊಂಡವ್ರಿಗೆ ತೊಂದರೆ ಆಗೋದು, ಕಿರಿಕಿರಿ ಆಗೋದು, ಮುಜುಗರ ಆಗೋದು ಬೇಡ ಅಂತ ಈ ಮುಖಾಂತರ ಹೇಳ್ತೀನಿ. ನಾವು ಬಂದಿರೋದು ಈ ಬ್ರಾಂಚಲ್ಲಿ, ಬೇರೆ ಬ್ರಾಂಚ್ ಕತೆ ಗೊತ್ತಿಲ್ಲ. ಈ ಬ್ರಾಂಚಲ್ಲಂತೂ ವರ್ಸ್ಟು ಸರ್ವೀಸು, ದೊಡ್ಡ ಉಡಾಫೆ, ಆನ್ಸರ್ ಇಲ್ಲ.
ಇದು ಮಾನವೀಯ ಸಂದೇಶದ ಜನವಾಹಿನಿ.